ಗುಡ್ಡು ಗುಡ್ಡು ಡಾಲಿ, ಹಾಯ್ ಹಾಯ್ ಮಕ್ಕಳೇ. ಮುಷಿಕಾ ಹಾಯ್ ಮಾಡು.
ಎನ್ನ ಸ್ಕೂಲು.
ನಿನ್ನ ಸ್ಕೂಲ್.
ಹೀರೋ ಸ್ಕೂಲ್ ಈ ರೀತಿ ಮುಟ್ಟಿದ ಟೆನ್ಷನ್ ಇಜ್ಜಂಡಿ.
ಎನ್ನ ಸ್ಕೂಲ್
ಅಲ್ವಾ?
ಎನ್ನ ಸ್ಕೂಲು ಆ ಸೈಡ್ ಉಂಟು.
Hi everyone, welcome back to another beautiful vlog. ಹೇಗಿದ್ದೀರಾ ಎಲ್ಲರೂ? I hope everyone is doing good. ನಾವಿವತ್ತು ಟೆಂಪಲ್ ಹೋಗ್ತಾ ಇದ್ದೀವಿ. ಕಾರ್ ಸ್ವಲ್ಪ ಗಲೀಜಾಗಿತ್ತು, ಸೊ ಕಾರ್ ವಾಶ್ ಮಾಡಿಕೊಂಡು ಮತ್ತೆ ಟೆಂಪಲ್ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಇಲ್ಲಿ ಕಾರ್ ವಾಶ್ US ಅಲ್ಲಿ ಹೇಗಿರುತ್ತೆ ಅಂತ ನೋಡ್ಕೊಂಡು ಬನ್ನಿ. VIP, MVP, rakhi ಏನೇನೋ ಇದೆ ಕ್ಯಾಟಗರಿ. ಯಾವ್ದು ಬೇಕು ನಿಮಗೆ ಅದನ್ನ ನೀವು ಸೆಲೆಕ್ಟ್ ಮಾಡ್ಕೋಬೋದು. ತೊಗೊಂಡ್ರೆ ಅದ್ರ ಪ್ರಕಾರ ಚಾರ್ಜ್ ಮಾಡ್ತಾರೆ ಹೇಳಬೇಕು. ಸ್ಟಾರ್ಟಿಂಗ್ ಹೋದಾಗ ಒಂದು ಇಬ್ಬರು ಆ ಕಡೆ ಈ ಕಡೆ ನಿಂತಿದ್ರು. ಅವ್ರು ಜಸ್ಟ್ ಹೊರಗಡೆ ಎಲ್ಲ ವಾಶ್ ಮಾಡಿಸ್ತಾರೆ ಕಾರ್ನ. ಒಂದೊಂದು ಕಡೆ ಒಂದೊಂದು ಥರ ಇರುತ್ತೆ, ಒಂದೊಂದು ಕಡೆ ಈ ಥರ ಏನಿರಲ್ಲ, ಒಂದೊಂದು ಕಡೆ ಡೈರೆಕ್ಟ್ ಕಾರ್ ವಾಶ್ ಇರುತ್ತೆ. ಒಳಗಡೆ ಎಲ್ಲ ಕ್ಲೀನ್ ಮಾಡಿಕೊಡ್ತಾರೆ ಅವರು. ಒಂದೊಂದು ಕಡೆ ನಾವು ಕ್ಲೀನ್ ಮಾಡಿಸ್ಕೋಬೇಕಾಗತ್ತೆ. ಇದು ನೆಕ್ಸ್ಟ್ ಇವಾಗ ಕಾರ್ ವಾಶು ಸೋಪೆಲ್ಲ ಹಾಕ್ತಾ ಇದೆ ಇವಾಗ. ಒಂದು ರೌಂಡ್ ಆಯಿತು, ಸ್ವಲ್ಪ ಸ್ಕ್ರಬ್ ಮಾಡ್ತಾ ಇದೆ.
ಡಾಲಿ ರಿಯಾಕ್ಷನ್.
ಆಟೋಮೆಟಿಕ್ ಕಾರಲ್ಲಿ ನ್ಯೂಟ್ರಲ್ ಹಾಕ್ಬಿಟ್ರೆ ಇವಾಗ ಅವರೇ ಬರ್ತಾರೆ.
ಹೆಚ್ಚಿಗೆ ನೆಕ್ಲೆಸ್ ತೀರ ಕಾರ್ ವಾಶ್ ಇಂಚದ್ದು.
ಮುಷಿಕ ನೋಡಿದಾಳಲ್ಲ ಅಲ್ಲ ನುಷಿಕಾ?
ಈಗ ಕಾರ್ ವಾಶ್ ಆಯಿತು. ಆದಮೇಲೆ ನೀರೆಲ್ಲ ಇರುತ್ತಲ್ಲ, ಆ ಕಡೆ ಈ ಕಡೆ ಎರಡು ಕಡೆನೂ ವ್ಯಾಕ್ಯೂಮ್ ಇರುತ್ತೆ. ಆ ನೀರನ್ನೆಲ್ಲ ವ್ಯಾಕ್ಯೂಮ್ ಮಾಡ್ಕೊಳ್ಳುತ್ತೆ ಅದು. ನೋಡಿ, ಡ್ರೈ ಆಗುತ್ತೆ ಫುಲ್ ನೀಟಾಗಿ ಕಾರು ಡ್ರೈ ಆಗುತ್ತೆ. ರೈಟ್ ಸೈಡಲ್ಲಿ ಕಾಣಿಸ್ತಾ ಇದೆಯಲ್ಲ, ಅಲ್ಲಿ ವ್ಯಾಕ್ಯೂಮ್ ನೀಟಾಗಿ ಒಳಗಡೆ ಎಲ್ಲ ಕಾರ್ ಒಳಗಡೆ ನೀಟಾಗಿ ವ್ಯಾಕ್ಯೂಮ್ ಮಾಡ್ಕೊಬರ್ಬೋದು. ಅದು ಫ್ರೀ ಇರುತ್ತೆ. ಕಾರ್ ವಾಶ್ ಆದಮೇಲೆ ಫ್ರೀಯಾಗಿ ವ್ಯಾಕ್ಯೂಮ್ ಎಲ್ಲ ಮಾಡ್ಕೊಂಬರ್ಬೋದು. ಬಟ್ ಆಲ್ರೆಡಿ ಸ್ವಲ್ಪ ಕ್ಲೀನಾಗಿತ್ತು. ಬಟ್ ಟೆಂಪಲ್ಗೆ ಲೇಟ್ ಆಗುತ್ತೆ ಅಂತ ಹೇಳಿ ನಾವು ಟೆಂಪಲ್ ಕಡೆ ಹೊರಟ್ವಿ. ಇದು ಟೆಂಪಲ್ ಕಡೆ ಹೋಗೋ ರೂಟ್ ಇದು. ಸಿಕ್ಕಾಪಟ್ಟೆ ಚೆನ್ನಾಗಿದೆ ಹೈವೇ.
ಇದು ಟೆಂಪಲ್ ಹೋಗೋ main entrance, Hindu temple of San Antonio ಅಂತ. ಇಲ್ಲಿ ಸ್ಯಾನ್ ಆಂಟೋನಿಯಾದಲ್ಲಿ ಇನ್ನೊಂದು ಬಾಬಾ ಟೆಂಪಲ್ ಇದೆ, ಅದು ತುಂಬಾ ಚೆನ್ನಾಗಿದೆ. ಈ ಪ್ಲೇಸ್ ನೋಡಿ ತುಂಬಾ ಚೆನ್ನಾಗಿದೆ. ಇಲ್ಲಿ ಮೇಯ್ನ್ ಗುಡಿಲಿ ಬಂದ್ಬಿಟ್ಟು ವೆಂಕಟೇಶ್ವರ ಸ್ವಾಮಿ ಮತ್ತು ಶಿವಪಾರ್ವತಿ ಗಣೇಶ ಇದ್ದಾರೆ. ಅದಾದಮೇಲೆ ಹೊರಗಡೆ ಬಂದರೆ ಆಂಜನೇಯ ಸ್ವಾಮಿದೊಂದು ಗುಡಿ ಇದೆ, ಅರ್ಧನಾರೀಶ್ವರದೊಂದು ಗುಡಿ ಇದೆ. ಇನ್ನೊಂದು ಕಡೆ ಮೇಲೆ ಬಂದರೆ ಅಲ್ಲಿ ನವಗ್ರಹ ಅದೆಲ್ಲ ಇದೆ, ಮತ್ತು ಅಯ್ಯಪ್ಪ ಸ್ವಾಮಿದು, ಮತ್ತು ರಾಧಾಕೃಷ್ಣ, ಮತ್ತು ಇದು ರಾಮ ಲಕ್ಷ್ಮಣ ಸೀತಾ ಇದೆ. ಹೊರಗಡೆ ಒಂದು ನಾಗದೇವರದ್ದು ಗುಡಿ ಮಾಡಿದ್ದಾರೆ ಇವಾಗ ಹೊಸದಾಗಿ, ತುಂಬ ಚೆನ್ನಾಗಿದೆ. ಅದನ್ನು ಪ್ರತಿಷ್ಠಾಪನೆ ಎಲ್ಲ ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡಿದರು ನಾಗ ಪ್ರತಿಷ್ಠಾಪನೆ ಎಲ್ಲ. ಅದಾದಮೇಲೆ ಹೊರಗಡೆ ಇನ್ನೊಂದು ರೂಮಲ್ಲಿ ಹೋಮದೆಲ್ಲ ಹೋಮ ಮಾಡೋದು ಇದೆ, ಹೋಮ ಕುಂಡ ಇದೆ. ಅದಾದಮೇಲೆ ಈ ಸಲ ನವರಾತ್ರಿಗೆ 9 ಡೇಸು ಇಲ್ಲಿ ಹೋಮ ಮಾಡ್ತಾರೆ ಡೈಲಿ. ತುಂಬ ಜನ ಸೇರ್ತಾರೆ, ತುಂಬ ಚೆನ್ನಾಗಿರುತ್ತೆ. ಇಂಡಿಯಾದಲ್ಲಿ ಯಾವ ಥರ Navaratri ಸೆಲೆಬ್ರೇಷನ್ ಮಾಡ್ತಾರೋ ಇಲ್ಲಿ US ಅಲ್ಲಿ ಎಲ್ಲ ಟೆಂಪಲನ್ನು ಎಲ್ಲ ಕಡೆ ಎಲ್ಲ ಸಿಟಿಲೂ ತುಂಬಾ ಚೆನ್ನಾಗಿ Navaratri celebration ಡೈಲಿ 9 ಡೇಸ್ ತುಂಬ ಚೆನ್ನಾಗಿ ಮಾಡ್ತಾರೆ. ಅಲ್ಲಿ ನೋಡಿ ಹಾಕಿದಾರಲ್ಲ ಕವರೆಲ್ಲ ಹೊರಗಡೆ ಆ ಥರ ಮಾಡಿದ್ದಾರೆ. ಇವಾಗ ಒಳಗಡೆ ಇದ್ದರೆ ತುಂಬ ಹೊಗೆ ಎಲ್ಲ ಸ್ಮೋಕ್ ಇರುತ್ತಲ್ಲ, ಸೊ ಈ ಸಲ ಹೊರಗಡೆನೂ ಮಾಡ್ತಾಯಿದ್ರು, ಹೊರಗಡೆನೂ ಸಾಕಾಗಿಲ್ಲ ಅಂದರೆ ಹೊರಗಡೆ ಮಾಡ್ತಾಯಿದ್ರು. ಬಟ್ ಈ ಸಲದಿಂದ ಹೊರಗಡೆನೇ ಫುಲ್ ಹೋಮ ಮಾಡ್ತಿದ್ದಾರೆ. ಅಲ್ಲಿ ಹೋಮ ನಡೀತಾ ಇದೆ ಆ್ಯಕ್ಚುಲಿ. ನೋಡಿ ಕೇಳಿಸ್ತಾ ಇರ್ಬೋದು ನಿಮಗೆ, ಹೋಮ ನಡೀತಾ ಇದೆ ಆ ಕಡೆ ಸೈಡಲ್ಲಿ. ತುಂಬ ಚೆನ್ನಾಗಿ ಮಾಡ್ತಾರೆ ಎಲ್ಲ ಹಬ್ಬಗಳಾಗಲಿ, ಏನೇ ಸೆಲೆಬ್ರೇಷನ್ ಆಗಿದ್ರೂ ತುಂಬಾ ಗ್ರ್ಯಾಂಡಾಗಿ. ಇಂಡಿಯಾದಲ್ಲಿ ಯಾವ ಥರ ಮಾಡ್ತಾರೋ ಗೊತ್ತಿಲ್ಲ ನನಗೆ, ಬಟ್ ಇಲ್ಲಂತೂ ತುಂಬಾ ಚೆನ್ನಾಗಿ ಇಂಡಿಯಾಕ್ಕಿಂತಲೂ ಚೆನ್ನಾಗಿ ಮಾಡ್ತಾರೆ ಅಂತ ಅನ್ಕೋತೀನಿ. ಎಲ್ಲ ಕಡೆಯೂ ಎಲ್ಲ ಸಿಟಿಲೂ ಅಷ್ಟೇ, ಡ್ಯಾಲಸ್ ಆಗಿರ್ಬೋದು, ಹ್ಯೂಸ್ಟನ್ ಆಗಿರ್ಬೋದು, ಹಾಸ್ಟಿನ್ ಆಗಿರ್ಬೋದು, ಎಲ್ಲ ಟೆಂಪಲಲ್ಲೂ ಎಲ್ಲ ಹಬ್ಬಗಳನ್ನು ಎಷ್ಟು ಚೆನ್ನಾಗಿ ಮಾಡ್ತಾರೆ ಅಂದರೆ ಎಷ್ಟು ಜನ ಸೇರ್ತಾರೆ ಗೊತ್ತಾ. ಇಂಡಿಯಾದಲ್ಲೂ ಅಷ್ಟು ಜನ ಸೇರ್ತಾರೋ ಇಲ್ವೋ ಗೊತ್ತಿಲ್ಲ, ಇಲ್ಲಿ ಎಲ್ಲರೂ ಸೇರಿಕೊಂಡು ತುಂಬಾ ಚೆನ್ನಾಗಿ ಗ್ರ್ಯಾಂಡಾಗಿ ಎಲ್ಲ ಹಬ್ಬಗಳನ್ನು ಸೆಲೆಬ್ರೇಟ್ ಮಾಡ್ತಾರೆ. ಪಾಪು ಇನ್ನೂ ಚಿಕ್ಕವಳಿದ್ದಾಳಲ್ಲ, ಸೊ ನಮಗೆ ಹೋಮ ಕೂರಕ್ಕಾಗಲಿಲ್ಲ ಈ ಸಲ, ಮಿಸ್ ಆಯಿತು. ನೋಡಿ ಗೊಂಬೆಗಳೆಲ್ಲ ಎಷ್ಟು ಚೆನ್ನಾಗಿ ಕೂರಿಸಿದ್ದಾರೆ. ಇಲ್ಲೂ ಅಷ್ಟೇ ಕೆಲವರು ಮನೆಗಳಲ್ಲಿ ಗೊಂಬೆಗಳನ್ನ ಎಷ್ಟು ಚೆನ್ನಾಗಿ ಕೂರಿಸ್ತಾರೆ ಗೊತ್ತಾ, ಎಲ್ಲನೂ ಎಷ್ಟು ನೀಟಾಗಿ ಎತ್ತಿಟ್ಟಿರ್ತಾರೆ. ವರ್ಷ ವರ್ಷ ಈ Navaratri ಟೈಮಲ್ಲೆಲ್ಲ ಎಲ್ಲರ ಮನೆಗಳಲ್ಲಿ ಯಾರೆಲ್ಲ ಸೆಲೆಬ್ರೇಟ್ ಮಾಡ್ತಾರೋ ನವರಾತ್ರಿನ ಅವರೆಲ್ಲ ಈ ಥರ ಕೂರಿಸ್ತಾರೆ. ಲಾಸ್ಟ್ ಟೈಮ್ ಒಬ್ಬರು ಸೇವಂತ್ ಫ್ರೆಂಡ್ ಅವರು ಮನೆ ಕರೆದಿದ್ರು, ಮಕ್ಕಳಿಗೆಲ್ಲ ಹುಡುಗಿರು ಯಾರ್ಯಾರು ಇರ್ತಾರೆ ಅವ್ರ ಫ್ಯಾಮಿಲಿನ ಕರೆದಿದ್ರು. ಕರೆದು ಮಕ್ಕಳಿಗೆಲ್ಲ ಕುಂಕುಮ ಇಟ್ಟು ಮಕ್ಕಳಿಗೆ ಪೂಜೆ ಮಾಡ್ತಾರಲ್ಲ, ಕಾಲು ಪೂಜೆ, ಆ ಥರ ಎಲ್ಲ ಮಾಡಿ ಸ್ಯಾರಿ ಅವ್ರಿಗೆ ಬಳೆ ಕುಂಕುಮ ಎಲ್ಲ ಕೊಡ್ತಾರೆ. ಎಷ್ಟು ಚೆನ್ನಾಗಿ ಮಾಡ್ತಾರೆ ಗೊತ್ತಾ ಇಲ್ಲಿ ಎಲ್ಲರೂ ಎಲ್ಲ ಹಬ್ಬಗಳನ್ನು. ಹೊರಗಡೆ ನಾವು ಬಂದ್ರೂ, ದೇಶ ಬಿಟ್ಟು ದೇಶ ಬಂದ್ರೂ ಎಲ್ಲ ಫೆಸ್ಟಿವಲ್ನೂ ಅಷ್ಟೇ ಎಷ್ಟು ಗ್ರ್ಯಾಂಡಾಗಿ ಯಾರೂ ಮರೀದೆ ಅಷ್ಟು ನೀಟಾಗಿ ಎಲ್ಲನೂ ಸೆಲೆಬ್ರೇಟ್ ಮಾಡ್ತಾರೆ. ತುಂಬ ಒಂಥರ ಖುಷಿ ಆಗುತ್ತೆ. ಟೆಂಪಲಿಗೆ ಬಂದಮೇಲೆ ಪ್ರಸಾದ ತಿಂದೆ ಅಂತೂ ನನಗೆ ಹೋಗೋಕ್ಕೆ ಆಗಲ್ಲ. ನಂಗೆ ಪ್ರಸಾದ ಸಿಕ್ಕಿಲ್ಲ ಅಂದರೆ ಅವತ್ತು ಬೇಜಾರಾಗ್ಬಿಡತ್ತೆ. ನಂಗೆ ತುಂಬಾ ಇಷ್ಟ ಟೆಂಪಲ್ ಪ್ರಸಾದ ಅಂದರೆ. ಬರ್ತಾ ಹಾಗೆ ಫ್ಯೂಲ್ ಹಾಕ್ಸ್ಬೇಕಿತ್ತು. ಇಲ್ಲಿ ನೋಡಿ, ನಾವೇ ಫ್ಯೂಲ್ ಹಾಕೊಳ್ಳೋದು ಇಂಡಿಯಾ ಥರ. ಇನ್ ಕೇಸ್ ಏನಾದರೂ ಇಲ್ಲಿ ವರ್ಕ್ ಆಗಿಲ್ಲ ಅಂದರೆ ಅಲ್ಲಿ ಹೋಗಿ ದುಡ್ಡು ಕೊಟ್ಬಿಟ್ಟು ಹಾಕೋಬೋದು. ಒಂದು ಶಾಪ್ ಥರ ಏನು ಬೇಕಾದರೂ ಕುಡಿಯೋಕ್ಕೆ, ತಿನ್ನೋದಕ್ಕೆ, ಮಕ್ಕಳಿಗೆ ಟಾಯ್ಸು ಎಲ್ಲ ರೀತಿಯೂ ಇರುತ್ತೆ ಅಲ್ಲಿ. ನಾನು ಹೇಳಿಲ್ವಾ, ಎಲ್ಲ ಹಬ್ಬಗಳನ್ನು ಇಲ್ಲಿ ತುಂಬಾ ಚೆನ್ನಾಗಿ ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾರೆ ಅಂತ. ಇದು ಡ್ಯಾಲಸ್ ಟೆಂಪಲಲ್ಲಿ ಮಾಡಿರೋದು. ಎಷ್ಟು ಜನ ಸೇರಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಡೆಕೋರೇಷನ್ ಎಲ್ಲ ಮಾಡಿ ಎಷ್ಟು ಚೆನ್ನಾಗಿ ದೇವಿ ಅಲಂಕಾರ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ.
तेषु शक्तिरूपेण संस्थिता। नमस्तस्यै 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 नमो नमः। या देवी सर्वभूतेषु शक्तिरूपेण संस्थिता। नमस्तस्यै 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 नमो नमः। या देवी सर्वभूतेषु शक्तिरूपेण संस्थिता। नमस्तस्यै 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 नमो नमः। या देवी सर्वभूतेषु शक्तिरूपेण संस्थिता। नमस्तस्यै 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 नमो नमः। या देवी।
Ear piercing ಹತ್ರ ಬಂದ್ವಿ. ಪಾಪು ಚೆನ್ನಾಗಿ ಮಲಗಿಬಿಟ್ಟಿದ್ಲು ಪಾಪ. ಅಯ್ಯೋ ಅನ್ನಿಸ್ತಾ ಇತ್ತು, ಅಯ್ಯೋ ಚುಚ್ತಾರ ಅಂತ ಏನೋ ಒಂಥರ ಗೊತ್ತಲ್ಲ ಯಾರ ಅಮ್ಮಂದಿರಿಗೆಲ್ಲ ತುಂಬ ಅವ್ರಿಗೆ ಏನಾದರೂ ನೋವಾಗತ್ತಲ್ಲ, ಚಿಕ್ಕ ಮಗು ಅಲ್ಲ ಇನ್ನೂ, ನೋವಾಗಬೇಕಾದ್ರೆ ಅತ್ತು ಬಿಟ್ರೆ ಅಂತೂ ಅಯ್ಯೋ ಅನ್ಸ್ಬಿಡತ್ತೆ. ನೋಶುಗೆ ಕಿವಿ ಚುಚ್ಬೇಕಾದ್ರೆ ಅಂತೂ ಇಂಡಿಯಾದಲ್ಲಿ ಚುಚ್ಸಿದ್ದು ನಾವು. ಅವಳಿಗೆ ಗನ್ ಶಾಟ್ ಮಾಡಿಲ್ಲ, ಆಚಾರಿ ಹತ್ರ ಕಿವಿ ಚುಚ್ಚಿದ್ದು ಅವಳಿಗೆ. ಆವಾಗಂತೂ ತುಂಬಾ ಅತ್ಬಿಟ್ಟಿದ್ಲು. ನಾನು ಅವಳ ಜೊತೆ ಜೋರಾಗಿ ಅತ್ಬಿಟ್ಟಿದ್ದೆ.
ಇವಳಿಗೆ ಗನ್ ಶಾಟ್ ಇಲ್ಲಿ ಮಾರ್ಕ್ ಮಾಡ್ತಾ ಇದ್ದಾರೆ. ಅಯ್ಯೋ, ಅವಾಗಲೇ ನನಗೆ ವಿಡಿಯೋ ಮಾಡೋಕ್ಕಾಗ್ತಾಯಿಲ್ಲ, ಒಂಥರ ಆಗ್ತಾಯಿದೆ, ಅಳು ಬರ್ತಾಯಿತ್ತು. ಬಟ್ ಈ ಸಲ ಇವಳಿಗೆ ಚುಚ್ಚಬೇಕಾದ್ರೆ ಹತ್ತಿಲ್ಲ, ಗನ್ ಶಾಟೆಲ್ಲ ಒಂದೇ ಸಲ ಪ್ರೆಸ್ ಮಾಡಿಬಿಟ್ರು. ಬಟ್ ತುಂಬ ಅಳ್ತಾ ಇದ್ಲು ಗನ್ ಶಾಟ್ ಮಾಡಬೇಕಾದ್ರೆ. ವಿಡಿಯೋ ಮಾಡ್ಕೊಂಡಿದ್ದೆ, ಬಟ್ ನಾನು ಅಪ್ಲೋಡ್ ಮಾಡಲಿಲ್ಲ. I heard that ಇದೊಂಥರ ವೈಲೆನ್ಸ್ ಥರನೇ, ಮಕ್ಕಳೆಲ್ಲ ಅಳೋದೆಲ್ಲ ಆ ಥರ ಒಂಥರ ಅವ್ರಿಗೆ ನೋವು ಕೊಡೋ ಥರದ್ದೆಲ್ಲ ಹಾಕಬಾರ್ದಲ್ಲ, ಸೊ ನಾನು ಅಪ್ಲೋಡ್ ಮಾಡಿಲ್ಲ.